Hello guys, welcome back to the vlog. So ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ನೀವು ಆಲ್ರೆಡಿ ತಮಿಳಲ್ಲಿ ನೋಡಿರೋ ಥರ ಇವತ್ತಿನ ಒಂದು ವ್ಲಾಗಲ್ಲಿ ನಾವು ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿ ಅವರ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಅಮ್ಮನವರ ಟೆಂಪಲ್ಗೆ ಹೋಗಿ ತುಂಬಾನೇ ದಿನ ಆಗಿತ್ತು. ಸೊ ಬೆಂಗಳೂರಿಗೆ ಹೋದಾಗ ಈ ಟೆಂಪಲ್ಗೆ ಒಂದ್ಸರಿ ವಿಸಿಟ್ ಮಾಡೋಣ ಅಂತ ಹೇಳಿ ಸೊ ಹೋಗ್ತಾ ಇದೀವಿ. ಇವಾಗ ನಾನು ರೆಡಿ ಆಗಿದ್ದೀನಿ. ಟೆಂಪಲ್ಗೆ ಹೋಗ್ತಿರೋ ಕಾರಣ ಈ ಥರ ಟ್ರೆಡಿಷ್ನಲ್ ಔಟ್ಫಿಟ್ನ ಹಾಕೊಂಡಿದ್ದೀನಿ. ಚೂಡಿದಾರ ಒಂದು ಟಾಪ್ನ ಹಾಕೊಂಡಿದ್ದೀನಿ. ಇನ್ನು ಹೇರ್ ಎಲ್ಲ ಸೆಟ್ ಆಗಿದೆ, ಇನ್ನೊಂದು ಸ್ವಲ್ಪ ಡ್ರೈ ಆಗಬೇಕು. ಇನ್ನು ವೆಟ್ ಹಂಗಂಗೆ ಇತ್ತು, ಸೊ ಹಂಗಾಗಿ ಸ್ವಲ್ಪ ಡ್ರೈ ಮಾಡ್ಕೊಳ್ತಿದ್ದೀನಿ. ಪಾಪು ಮತ್ತು ಹಸ್ಬೆಂಡ್ ಎಲ್ಲರೂ ಹೊರಟಿದ್ದಾರೆ. ಇನ್ನು ಸ್ವಲ್ಪ ಟೈಮಲ್ಲೇ ನಾವು ಹೊರಡಬೇಕಾಗಿದೆ. ಸೊ ಟೆಂಪಲ್ಗೆ ಟೈಮಿಂಗ್ಸ್ ಇರುತ್ತೆ. ನಾವು ಬೆಳಗ್ಗೆನೇ ಹೋಗ್ತಾ ಇದೀವಿ. ನೋಡೋಣ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಅಂತ. ಇನ್ನೂ ತಿಂಡಿ ಎಲ್ಲ ಏನೂ ತಿಂದಿಲ್ಲ. ಸೊ ಆನ್ the way ಏನಾದರೂ ತಿಂಡಿ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಸೊ ಇದು ಬಂದು ಮಾರ್ನಿಂಗು, ಹಾಗಾಗಿ ಸ್ವಲ್ಪ ಏನು ಟ್ರಾಫಿಕ್ ಎಲ್ಲ ಏನೂ ಇಲ್ಲ ಬ್ಯಾಂಗ್ಳೂರಲ್ಲಿ, ಸ್ವಲ್ಪ ಕಮ್ಮಿ ಟ್ರಾಫಿಕ್ ಇದೆ. ಸೊ ಈ ಥರ ಓಡಿದ್ರೆ ತುಂಬ ಖುಷಿ ಕೂಡ ಆಗುತ್ತೆ ಡ್ರೈವ್ ಮಾಡೋರಿಗೆ. ನಮಗೂ ಕೂಡ ಏನಾದರೂ ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ಬೇಗ ಕೂಡ ರೀಚ್ ಆಗ್ಬೋದು. ಸೊ ಬ್ಯಾಂಗ್ಳೂರಲ್ಲಿ ಪ್ರಿಫರಬಲಿ ಅರ್ಲಿ ಮಾರ್ನಿಂಗು ಎಲ್ಲಾದರೂ ಹೋಗ್ಬೇಕಂದ್ರೆ, ಔಟ್ಸೈಡ್ ಬ್ಯಾಂಗ್ಳೂರ್ ಹೋಗ್ಬೇಕಂದ್ರೆ ಅರ್ಲಿ ಮಾರ್ನಿಂಗ್ ಬಿಡೋದು ತುಂಬಾ ಒಳ್ಳೆಯದು. ಯಾಕೆ ಅಂದರೆ ಸ್ವಲ್ಪ ಟ್ರಾಫಿಕ್ಕಿಂದನೂ ಕಮ್ಮಿ ಇರುತ್ತೆ, ಟ್ರಾಫಿಕ್ಕಿಂದ ಮುಕ್ತಿ ಕೂಡ ಸಿಗತ್ತೆ ನಮಗೆ. ಇನ್ನು ಪೀಕ್ ಟೈಮಲ್ಲೆಲ್ಲ ಹೋಗ್ಬಿಟ್ರೆ ತುಂಬಾ ಟ್ರಾಫಿಕ್ ಇರುತ್ತೆ ಅನ್ಸುತ್ತೆ ಇಲ್ಲಿ. ಸೊ ಇವಾಗ ಸೂರ್ಯ ಹುಟ್ತಾ ಇದ್ದಾನೆ. ನಾವು ತುಮಕೂರು ರೋಡ್ನ ರೀಚ್ ಆಗಿದ್ದೀವಿ. ತುಮಕೂರು ರೋಡಲ್ಲಿ ಹೋಗ್ತಾ ಇದ್ದೀವಿ. ಸೊ ತುಮಕೂರಿಂದ ಇದು ಮೇನ್ ರೋಡ್ಗೆ ಹೋಗ್ಬಿಟ್ರೆ ಅಲ್ಲಿ ಬ್ರಿಡ್ಜಿಂದ ಒಂದು 30 ಕಿಲೋಮೀಟರ್ಸ್ ಅಷ್ಟೇ ಏನೋ ದೂರ ಇದೆ, 30-40 ಕಿಲೋಮೀಟರ್ಸು. ಸೇಮ್ ಒಂದೇ ರೂಟ್ ಹೋಗುತ್ತೆ, ಒಂದೇ ರೋಡ್ ಹೋಗುತ್ತೆ. ಅಲ್ಲಿ ಇನ್ನೊಂದು ಯಾವುದೋ ಬರುತ್ತೆ ಪ್ಲೇಸು, ಅದು ತುಂಬ ನೋನ್ ಪ್ಲೇಸು, ನನಗೆ ನೇಮ್ ಮರ್ತೋಗಿದೆ. ಸೊ ಅಲ್ಲಿ ಒಂದು ಬೆಟ್ಟನೂ ಕೂಡ ಇದೆ. ಅದಾದ್ಮೇಲೆ ಈ ಟೆಂಪಲ್ ಕೂಡ ಸಿಗತ್ತೆ. ಸೊ ನಾವಿಲ್ಲಿ ಟೆಂಪಲ್ಗೆ ರೀಚ್ ಆಗಿದ್ದಾಯ್ತು. ಬೆಳಗ್ಗೆನೆ ಹೋದ ತಕ್ಷಣ ಅಲ್ಲಿ ಹೂವು, ಹಣ್ಣು, ಕಾಯಿ ಎಲ್ಲ ತುಂಬ ಫ್ರೆಶ್ ಆಗಿ ಸಿಗ್ತಾ ಇತ್ತು ಟೆಂಪಲ್ಗೆ ತಗೊಂಡು ಹೋಗೋದಕ್ಕೆ ಅಂತ ಹೇಳಿ. ಸೊ ನಾವಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಶಾಪಿಂಗ್ ಎಲ್ಲ ಮುಗಿಸ್ಕೊಳ್ತಾ ಇದೀವಿ. ಹಣ್ಣು, ಕಾಯಿ, ಹೂವು ಎಲ್ಲ ತಗೊಳ್ತಾ ಇದೀವಿ. ತಗೊಂಡಾದ್ಮೇಲೆ ಟೆಂಪಲ್ ಒಳಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಮರ ಕೂಡ ಇದೆ ಕೆಳಗಡೆ. ನಾನು ತುಂಬಾ ದಿನಗಳ, ಅಂದ್ರೆ ತುಂಬಾ ದಿನಗಳ ಅಂತ ಏನಿಲ್ಲ, ತುಂಬಾ ವರ್ಷಗಳ ಹಿಂದೆ ಹೋಗಿದ್ದೆ ಇಲ್ಲಿ. ಸೊ ಅವಾಗ ಇಲ್ಲಿ ಏನು ಕನ್ಸ್ಟ್ರಕ್ಷನ್ ಅಂದ್ರೆ ಈ ತರ ಏನು ಹಾಕಿದಾರಲ್ಲ ಅದೆಲ್ಲ ಏನು ಕನ್ಸ್ಟ್ರಕ್ಷನ್ ಆಗಿರ್ಲಿಲ್ಲ. ಬಟ್ ಇವಾಗ ಟೆಂಪಲ್ ತುಂಬಾ ಚೆನ್ನಾಗಿ ಡೆವಲಪ್ ಮಾಡ್ಕೊಂಡಿದ್ದಾರೆ. ಸೊ ನಾವು ಅವಾಗ ಒಂದು I think ಒಂದು 7-8 ವರ್ಷನೇ ಆಯ್ತು ಅಂದ್ಕೊಳ್ಳಿ. ಅವಾಗ ನೋಡೋದಕ್ಕೂ ಇವಾಗ ಒಂದು ಟೆಂಪಲ್ ನೋಡೋದಕ್ಕೂ ತುಂಬಾ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿ ಕೂಡ ಅನ್ನಿಸ್ತಾ ಇತ್ತು. ಸೊ ಬೆಳಗ್ಗೆನೆ ಹೋಗೋದ್ರಿಂದ ಎಲ್ಲ ಆಕ್ಟಿವ್ ಆಗಿ ಪೂಜೆಗೆ ಬಂದ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಮಾಡಿಸ್ಕೊಳ್ತಾ ಇದ್ರು. ಆ್ಯಂಡ್ ಪಕ್ಕದಲ್ಲೂ ಅಷ್ಟೇ ಲಕ್ಷ್ಮೀ ಅಮ್ಮನವ್ರಿಗೆ ಬೇಕಾಗಿರುವಂಥ ಪೂಜೆ ಸಾಮಗ್ರಿಗಳು, ಮನೆಗೆ ದೀಪ ಆಗಿರ್ಬೋದು, ಪೂಜಾ ಐಟಮ್ಸ್ ಎಲ್ಲ ಸೇಲ್ ಮಾಡ್ತಾಯಿದ್ರು. ನಾನೆಲ್ಲಾದರೂ ಟೆಂಪಲ್ಗೆ ಏನಾದ್ರು ವಿಸಿಟ್ ಮಾಡಿದ್ರೆ ಎಕ್ಸ್ಪೆಷಲಿ ಈ ಥರ ಜಾಗಗಳಲ್ಲಿ ತುಂಬ ಶಾಪಿಂಗ್ ಮಾಡ್ತಾ ಇರ್ತೀನಿ. ನಂಗೆ ತುಂಬ ಖುಷಿ ಅನಿಸುತ್ತೆ ಈ ಥರ ಜಾಗ. ಇನ್ನು ಅಲ್ಲಿ ಅಕ್ಕಪಕ್ಕದಲ್ಲಿ ರೈತರು ತಾವು ಬೆಳೆದಿರುವಂಥ ತರಕಾರಿಗಳು ಎಷ್ಟು ಫ್ರೆಶ್ ಆಗಿತ್ತು ಅಂದರೆ ಬೆಂಡೆಕಾಯಿ ಆಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸೀಸನಲ್ ತರಕಾರಿ ಏನೇನು ಇರುತ್ತೆ ಅದನ್ನೆಲ್ಲ ತಂದು ಮಾರ್ತಾಯಿದ್ರು. ತುಂಬ ಕಡಿಮೆ ರೇಟಿಗೆ ಫ್ರೆಶ್ ಆಗಿರುವಂಥ ತರಕಾರಿಗಳು ಇಲ್ಲಿ ಸಿಗ್ತಾ ಇತ್ತು. ಬೆಂಡೆಕಾಯಿ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಬರೀ 30 ರುಪೀಸ್ ಅಂತ ಕೆಜಿ. ನಮಗಂತೂ ತುಂಬ ಅಂದರೆ ತುಂಬ ಆಶ್ಚರ್ಯ ಆಗ್ತಿತ್ತು. ನಾವು ಬೇರೆ ಕಡೆ ಕಂಟ್ರಿಲೆಲ್ಲ ಇದ್ರೆ ಎಷ್ಟೊಂದು ಪೇ ಮಾಡ್ತೀವಿ ಅಂತ ಫೀಲ್ ಕೂಡ ಆಗ್ತಾ ಇತ್ತು. ತುಂಬ ಫ್ರೆಶ್ ಆಗಿತ್ತು. ಆದಷ್ಟು ನೀವು ಅಷ್ಟೇ ಲೋಕಲಲ್ಲಿ ಈ ಥರ ರೈತರುಗಳು ಬೆಳೀತಾರಲ್ಲ, ಈ ಥರ ಕಡೆನೇ ಶಾಪಿಂಗ್ ಮಾಡಿ, ಪಾಪ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಅವ್ರು ಬೆಳೆದಿರೋ ಬೆಳೆಗೂ ಕೂಡ ಒಂದು ಇದು ಸಿಗತ್ತೆ. ಆ್ಯಂಡ್ ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ರಿಟರ್ನು. ಸೊ ಇನ್ನು ಅದನ್ನೆಲ್ಲ ನೋಡಿಕೊಂಡು ಒಂದು ಟೀ ಬ್ರೇಕ್ ತಗೊಳ್ಳೋಣ ಅಂತ ಹೇಳಿ ಮತ್ತೆ ಮುಂದೆ ಹೋಗ್ತಾ ಇದ್ವಿ. ಇಲ್ಲಿ ಯಾವುದೇ ರೆಸ್ಟೋರೆಂಟ್ಗಳು ಸಿಗ್ತಾ ಇಲ್ಲ. ಸ್ವಲ್ಪ ದೂರ ಬಂದಾದ್ಮೇಲೆ ಈ ಥರ A2B ಅಂತ ಯಾವುದೋ ರೆಸ್ಟೋರೆಂಟ್ ಸಿಕ್ತು ಈ ರೋಡಲ್ಲಿ. ಸೊ ಅಲ್ಲಿ ಟೀನ ಕುಟ್ಕೊಂಡ್ಬಿಟ್ಟು ನೆಕ್ಸ್ಟ್ ಮತ್ತೆ ಜರ್ನಿ ಮುಂದುವರ್ಸಿದೀವಿ. ಅಲ್ಲೇ ಸಿಕ್ಕಿದಂಥ ಒಂದಷ್ಟು ಫ್ರೂಟ್ನು ಕೂಡ ನಾನು ತಗೊಂಡು ಕಾರಲ್ಲಿ ವಾಶ್ ಮಾಡಿಕೊಂಡು ತಿಂತಾ ಇದ್ವಿ. ಸ್ವಲ್ಪ ಮುಂದೆ ಬಂದಾದ್ಮೇಲೆ ಒಂದು ವೆಜಿಟೇರಿಯನ್ ರೆಸ್ಟೋರೆಂಟ್ ಸಿಕ್ತು. ಇಲ್ಲಿ ಬಂದು ನಾವು ರೋಟಿ ಮತ್ತು ರೋಟಿಗೆ ಸಬ್ಜಿ ಮತ್ತು ಬಿಸಿಬೇಳೆಬಾತು ಮತ್ತು ಗೋಬಿ 65 ಏನೋ ತೊಗೊಂಡಿದ್ವಿ. ತುಂಬ ಅಂದರೆ ತುಂಬ ಹೊಟ್ಟೆ ಹಸುವಾಗಿತ್ತು. ಸೊ ಹಾಗಾಗಿ ಏನಾದರೂ ತಿನ್ಕೊಳ್ಳೋಣ ಅಂತ ಹೇಳಿ ರೋಟಿ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದೀವಿ. ನನಗಂತೂ ಅಲ್ಲಿ ನೋಡಿದ ತರಕಾರಿನೇ ಕಣ್ಮುಂದೆ ಬರ್ತಾಯಿತ್ತು. ಎಷ್ಟು ಚೆನ್ನಾಗಿ ಎಷ್ಟು ಫ್ರೆಶ್ ಆಗಿ ವ್ಯಾಪಾರ ಮಾಡ್ತಾಯಿದ್ರು ಅಂತ ಹೇಳಿದ್ರೆ, ನಾನೇನಾದರೂ ಇಲ್ಲಿ ತಗೊಂಡು ಕುಕ್ ಮಾಡೋ ಥರ ಇದ್ದಿದ್ರೆ ಎಲ್ಲ ತರಕಾರಿನೂ ಮೋಸ್ಟ್ಲಿ ಪರ್ಚೇಸ್ ಮಾಡಿಬಿಡ್ತಿದ್ನೇನೋ. ನನ್ನ ಹಸ್ಬೆಂಡಿಗೆ ರೋಟಿ ಅಂದರೆ ತುಂಬ ಇಷ್ಟ, ಅದ್ರ ಜೊತೆ ಸಾಗುನು ತುಂಬ ಇಷ್ಟಪಡ್ತಾರೆ. ಇಲ್ಲಿ ಲೋಕಲ್ ಹೋಟೆಲ್ಗಳಲ್ಲಿ ಸಿಗುವಂಥ ರೋಟಿ ಸಬ್ಜಿ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಇದು ಕ್ಯಾಪ್ಸಿಕಮ್ ಸಬ್ಜಿ ಅನ್ಸುತ್ತೆ ಮೋಸ್ಟ್ಲಿ, ಮಶ್ರೂಮ್ ಸಬ್ಜಿ. ಸೊ ಇದ್ರ ಜೊತೆ ರೋಟಿನೂ ಕೂಡ ಅವ್ರು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಊಟ ಮಾಡ್ತಾ ಇದ್ದಾರೆ. ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ನಾವು ತುಂಬ ಅಂದರೆ ಎಲ್ಲಾದರೂ ಹೊರಗಡೆ ಹೋದರೆ ರೋಟಿನೇ ಜಾಸ್ತಿ ಟ್ರೈ ಮಾಡೋದು. ನೀವು ಯಾವ ಥರ ಫುಡ್ನ ಟ್ರೈ ಮಾಡ್ತೀರಾ ಅಂತ ಹೇಳಿ ತಿಳಿಸಿ. ಇಲ್ಲಿ ಪಾಪಡ್ ಕೂಡ ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಮಶ್ರೂಮ್ 65 ಅಂತೂ ತುಂಬಾ ಟೇಸ್ಟು ತುಂಬ ಚೆನ್ನಾಗಿತ್ತು. ಮಶ್ರೂಮ್ 65 ಮತ್ತು ಗೋಬಿ 65. ಪಾಪುನೂ ಅಷ್ಟೇ ತುಂಬ ಚೆನ್ನಾಗಿ ತಿಂತಾ ಇದ್ಲು ಊಟ. ಅವಳಿಗೂ ಅಷ್ಟೇ ತುಂಬ ಹೊಟ್ಟೆ ಹಸುವಾಗಿತ್ತು ಅನ್ಸುತ್ತೆ. ನಾವು ಇನ್ನೊಂದು ರೈಸು, ವೆಜಿಟೇಬಲ್ ಫ್ರೈಡ್ ರೈಸ್ ತೊಗೊಂಡಿದ್ವಿ. ಸ್ವಲ್ಪ ಖಾರ ಇರೋದೆಲ್ಲ ಪಾಪು ತಿನ್ನಲ್ಲ. ಸೊ ಹಂಗಾಗಿ ಅವಳಿಗೆ ಬಿಸಿಬೇಳೆಭಾತೆಲ್ಲ ತಿನ್ನೋದಕ್ಕಾಗಲ್ಲ, ಅವಳು ತಿನ್ನೋದು ಇಲ್ಲ.
ಸೊ ಅಲ್ಲಿಗೆ ವೆಜ್ ಫ್ರೈಡ್ ರೈಸನ್ನು ಆರ್ಡ್ರ್ ಮಾಡ್ಕೊಂಡಿದ್ದೀವಿ. ಸೊ ಇದನ್ನೆಲ್ಲ ತಿಂದು ಮುಗಿಸಿ ಮನೆಗೆ ಇವಾಗ ರಿಟರ್ನ್ ಹೋಗೋಷ್ಟರಲ್ಲಿ, ನಾವೆಲ್ಲಿ ಉಳ್ಕೊಂಡಿದ್ವಿ ಆ ಜಾಗಕ್ಕೆ ಹೋಗೋಷ್ಟರಲ್ಲಿ ಸಂಜೆ ಆಗ್ಬಿಡ್ತು. ನೋಡಿ, ಈವ್ನಿಂಗ್ ವೈಬ್ಸ್ ಯಾವ ಥರ ಇದೆ ಅಂತ ಹೇಳಿ. ಸೊ ಅದಾದಮೇಲೆ ನಾವು ಸ್ವಲ್ಪ ಟೈಮ್ ಬಿಟ್ಟು ಹೊರಗಡೆ ಶಾಪಿಂಗ್ ಕೂಡ ಹೋಗಿದ್ವಿ. ಏನೋ ಸ್ವಲ್ಪ ತೊಗೊಳ್ಬೇಕಿತ್ತು, ಅರ್ಜೆಂಟ್ ಎಮರ್ಜೆನ್ಸಿ. ಸೊ ಹಾಗಾಗಿ ನೈಟು ಇದು ಈ ದಾಸರಳ್ಳಿ ಮೇನ್ ರೋಡ್ ಬರುತ್ತಲ್ಲ, ಆ ರೋಡ್ ಇದು. ಸೊ ಅಲ್ಲಿ ಒಂದು ಶಾಪಿಂಗ್ ಕಾಂಪ್ಲೆಕ್ಸ್ ಇದೆ, ಬೇಸಿಕ್ ನೀಡ್ಸ್ ಎಲ್ಲ ಬೇಕಾಗಿತ್ತು. ಸೊ ಹಾಗಾಗಿ ಅಲ್ಲಿಗೆ ಹೋಗಿ ಸ್ವಲ್ಪ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಬ್ಯಾಂಗ್ಳೂರ್ ನೈಟ್ ನೋಡಿ, ಇಷ್ಟು ಟೈಮಲ್ಲಿ ಇಷ್ಟು ಫ್ರೀ ಆಗಿದೆ ರೋಡ್ ಅಂತ ಹೇಳಿ. ಗೈಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Until that, keep watching Nishu's Kannada vlogs. Vlog ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡ್ಬೋದು. Thank you for watching.